ಹಾಂ, ಸಾರಿ ಸರ್.
ನಾನು ಇಲ್ಲಿ ಬರ್ತೀನಿ.
ಇಲ್ಲ, ಪರವಾಗಿಲ್ಲ. ಸಜೆಷನ್ ಅಂದರೆ ಮೇಡಮ್ ಹೊಡೆಯಕ್ಕೆ ಹೇಳಿದ್ರು ಹಂಗೆ.
ಓ, ಹಾಗೆ, ಹಾ.
ನಮ್ದೇನಿಲ್ಲಪ್ಪ, ಎಲ್ಲ ಅವರದ್ದೇ. ಇಲ್ಲ, ಅಂದರೆ ಒಂದೊಂದು ಒಳ್ಳೆ ಕತೆನ ಹೆಣ್ದಿದ್ದಾರೆ. ಆ ಕತೆಗೆ ಬೇಕಿರುವಂತಹ ಪಾತ್ರ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ಹೇಳ್ಕೊಟ್ಟಿದ್ದಾರೆ ಬಾಬಿ ಮ್ಯಾಮ್. ಸೊ ಅದಕ್ಕೆ ಸರಿಯಾಗಿ ಆ ಪಾತ್ರ ನಿರ್ವಹಿಸಿದ್ವಿ ಅಷ್ಟೇ.
ಒಂದು ಮಾತು ಶೈನ್ ಅವರ ಬಗ್ಗೆ ಇಡೀ ಚಿತ್ರತಂಡ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಅವ್ರು ಓಡಾಡ್ತಿದ್ರೆ ಸೆಟ್ಟಲ್ಲಿ ಯಾರು ಇರೆಸ್ಪಾನ್ಸಿಬಲ್ ಆಗಿದಾರಲ್ಲ, ಜವಾಬ್ದಾರಿನೇ ಇಲ್ವೇನೋ ಇವ್ರಿಗೆ ಅಂತ ಅನ್ಸ್ಬೇಕಂತೆ. ಬಟ್ ಸ್ಕ್ರೀನ್ ಅಂದರೆ ನಮ್ಮ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡ್ರೆ ಆ ಕಂಪ್ಲೀಟ್ ಆಗಿ ಆ ಪಾತ್ರ ಆಗೋಗ್ಬಿಡ್ತಾರೆ. ಎಲ್ರಿಗೂ ಇವರು ಶೈನೇ ಅಲ್ಲ, ಆ ಪಾತ್ರವೇ ಇವರು ಅನ್ಸೋ ರೀತಿಯಲ್ಲಿ ಅಷ್ಟು ಅದ್ಭುತವಾದಂಥ ಟ್ಯಾಲೆಂಟ್ ನೀವು ಅನ್ನೋದೇ ಇಡೀ ತಂಡದ ಮಾತು. So congratulations.
Thank you so much. ಹಂಗೆ ನನ್ಗೆ ಬೈದು ಆಮೇಲೆ ಹೊಗಳಿರುವಂಥ ನಿಮಗೂ ಎಲ್ಲರಿಗೂ thanks. ಬನ್ನಿ ನಾನು ಸೆಟ್ಟಿಗೆ. ಇಲ್ಲ, thank you, thank you so much. First of all, ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಅದೇ ರೀತಿಯಲ್ಲಿ ನಮ್ಮ ಮಿತ್ರರಿಗೆ, ನಮ್ಮ ಎಲ್ಲ ಫ್ಯಾಮಿಲಿಯವರಿಗೆ, ನಮ್ಮ ಇಡೀ ಚಿತ್ರತಂಡದವ್ರಿಗೆ ಎಲ್ಲರಿಗೂ thank you so much. Just Married teaser ಇವತ್ತು ಲಾಂಚ್ ಆಗಿದೆ. ಸೊ ಆದಷ್ಟು ನಿಮ್ಮ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಹಂಚ್ಕೊಂಡು and please spread the word. Few things ಹೇಳ್ತಾರಲ್ಲ, ಅಂದರೆ ಕೆಲವುದನ್ನ ನಾವು ಹುಡ್ಕೊಂಡು ಹೋಗ್ತೀವಿ, ಕೆಲವುದು ಅದಾಗೆ ಆಗತ್ತೆ ಅಂತ. ಸೊ ಪ್ರೀತಿ ಆಗತ್ತೆ ಅಂತಾರಲ್ಲ, ಅದೇ ಥರ ಜಸ್ಟ್ ಮ್ಯಾರಿಡ್ ಕೂಡ ನಮಗೆ ಆಗಿರೋದು. ಬಹಳಷ್ಟು ಬೇರೆ ಬೇರೆ ಬದಲಾವಣೆಗಳಾದ ನಂತರ ನನ್ನ ಹತ್ರ ಬಂದಂಥ ಸಿನಿಮಾ ಜಸ್ಟ್ ಮ್ಯಾರಿಡ್. ಅಜನೀಶ್ ಸರ್ ಮತ್ತೆ ಬಾಬಿ ಮ್ಯಾಮ್ ಇಬ್ಬರು ಜೊತೆಗೆ ಬಂದು ಈ ಸಿನಿಮಾ ಕತೆ ಹೇಳಿ, ಕತೆನ ಎಕ್ಸ್ಪ್ಲೇನ್ ಮಾಡಿ, ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅನ್ನೋ ಅವ್ರ ಉದ್ದೇಶ ಏನಿದೆ ಅದನ್ನು ನನಗೆ ಹೇಳಿದಾಗ ತುಂಬ ಖುಷಿ ಆಯಿತು. ಇನ್ನೊಂದು ಏನು ಅಂತ ಹೇಳಿದ್ರೆ, ಅಜನೀಶ್ ಲೋಕನಾಥ್ ಅವರು ಮತ್ತೆ ಬಾಬಿ ಅವರು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ಬಾಬಿ ಮೇಡಮ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದಾಗ ಇಡೀ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಒಂದು ಸೌತ್ ಇಂಡಿಯನ್ ಫಿಲ್ಮ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಒಂದು ಕುತೂಹಲ ಮೂಡುತ್ತೆ. ಸೊ ಆ ಕುತೂಹಲಕ್ಕೆ ಸರಿಯಾಗಿ ಉತ್ತರ ನೀಡುವಂಥ ಸಿನಿಮಾ ಇವಾಗ ಜಸ್ಟ್ ಮ್ಯಾರಿಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ it's ನನಗೆ I'm really proud and honoured right now. ಯಾಕಂತ ಹೇಳಿದ್ರೆ ಇಂತಹ ಒಂದು ಚಿತ್ರತಂಡದ ಒಂದು ಅದಕ್ಕೆ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ನನ್ನ ನಟನೆಯ ಮೂಲಕ ನೀಡೋದಕ್ಕಾಗಿದೆ ಅನ್ನೋದೇ ನನಗೊಂದು ಖುಷಿಯ ವಿಚಾರ. So thank you so much, Bobby ma'am, and thank you, Ajju sir. Thank you, thank you, thank you. And ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮೂರು ದಿಗ್ಗಜರು ಅವರು ಮಾಡಿರುವಂಥ ಕೆಲಸಗಳಲ್ಲಿ ಉಪ್ಪಿ ಸರ್ ಆಗಿರ್ಬೋದು, ನಿತಿಲನ್ ಸರ್ ಆಗಿರ್ಬೋದು, ಅಜಯ್ ಸರ್ ಆಗಿರ್ಬೋದು. ಈ ಅಜಯ್ ಸರ್ ಮತ್ತೆ ನಿತಿಲನ್ ಸರ್ದು ಸಿನಿಮಾ ಮ್ಯೂಸಿಕ್ ಎಲ್ಲ ಆಗ್ಬೇಕಾದ್ರೆ ನಾನು ಸ್ಟುಡಿಯೋದಲ್ಲೇ ಇದ್ದೆ, ಮಂಗಳವಾರಂ ಮತ್ತೆ ಇದು ಮಹಾರಾಜ.
ಮಹಾರಾಜ.
ಸೊ ಈಗ ಸಿನಿಮಾ ಆಗ್ತಾ ಆಗ್ತಾ ಮಿಡ್ಲ್ ಮಿಡ್ಲ್ ಹೋಗ್ತಾ ಇದ್ದಂಗೆ ಯುವ ಇದು ನೋಡ್ತಾ ಇದ್ದೆ ಅವಾಗ ಅವಾಗ. ಶೂಟಿಂಗ್ ಗ್ಯಾಪ್ ಗ್ಯಾಪ್ ಅಲ್ಲಿ ಮೇಡಮ್ ಮತ್ತೆ ಇದು ಅಜ್ಜು ಸರ್ ಇಬ್ರು ಇರ್ತಾನೆ ಇರ್ಲಿಲ್ಲ. ಅಂದ್ರೆ ಅವರಲ್ಲಿ ಯುವ ಇದು ಮ್ಯೂಸಿಕ್ ಹೋಗೋರು. ಸೊ ಎಲ್ಲದನ್ನು ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಿಕೊಂಡು ಮಾಡಿದ್ದಾರೆ ಸಿನಿಮಾ. ಅದೇ ರೀತಿಯಲ್ಲಿ ಈ ಮೂರು ಸಿನಿಮಾಗಳು ನನ್ನ ಕಣ್ಣೆದುರುಗಡೆ ಆಗೋದನ್ನು ನೋಡಿದ್ದೀನಿ. ಅವ್ರ ಸಿನಿಮಾಗಳಿಗೂ ನಮ್ಮ ಕಡೆಯಿಂದ all the best sir. Sir, ಯುಐಗೆ ಇಡೀ ಕನ್ನಡ ಚಿತ್ರರಂಗ ಕಡೆಯಿಂದ, ನಮ್ಮ ಚಿತ್ರದ ತಂಡದ ಕಡೆಯಿಂದ ಆಲ್ the best. And ಎಂಥ ಪ್ರತಿಭಾನ್ವಿತ ನಟಿ, ಮನೆಯವ್ರಿಗೆ ಡೌಟ್, ನಾನು ಅವರೇ ನಗ್ತಾ ಇದ್ದಾರೆ. ನಿಜವಾಗ್ಲೂ ಹೊಗಳ್ತಾ ಇದ್ದೀನಿ. ಅಂದ್ರೆ ನಾನು ಹೊಗಳಿದ್ರೆ ಜೋಕ್ ಅನ್ಸುತ್ತಾ ಕೆಲವು ಸಲ? ಇಲ್ಲ, ನಾನು ಜೋಕೆ ಮಾಡಿದ್ದು ಬಿಡಿ. ಇಲ್ಲ, ತುಂಬಾ ಪ್ರತಿಭಾನ್ವಿತ ನಟಿ. ಇಬ್ಬನಿ ತಬ್ಬಿದ ಇಳೆಯಲ್ಲಿ ಸಿನಿಮಾ ನೋಡಿದೆ ಅವರದ್ದು, ಎಂತ ಎಂತ ಪರ್ಫಾರ್ಮೆನ್ಸ್. ನಾನು ಆಕ್ಚುಲಿ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆನೆ ಒಂದು ಅದೊಂದು ಕಟ್ಟನ್ನ ನೋಡುವಂತ ಒಂದು ಅವಕಾಶ ಸಿಕ್ಕಿತ್ತು ನನಗೆ. ಅದು ನೋಡ್ಕೊಂಡು ಬಂದಾದ್ಮೇಲೆ ಹೇಳಿದ್ದೆ, ನಿಮ್ಗೆ ಇದಕ್ಕೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ನಿಮ್ಮ ಈ ಪಾತ್ರಕ್ಕೆ ಅಂತ. ಅದಕ್ಕಿಂತನೂ ಚೆನ್ನಾಗಿ ಮುದ್ದಾಗಿ ಆಕ್ಟ್ ಮಾಡೋದಕ್ಕೆ ಅವ್ರಿಗೆ ಜಸ್ಟ್ ಮ್ಯಾರಿಡ್ ಅಲ್ಲಿ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ಅವ್ರ ಪಕ್ಕದಲ್ಲಿ ನಾನಿದ್ದೆ.
Correct Shine.
ಆ ಒಂದು ಸೌಭಾಗ್ಯ ಅವರಿಗೆ ದೊರಕಿದೆ. So anyways, jokes apart, thank you so much ಮತ್ತೊಂದ್ಸಲ ಎಲ್ಲರಿಗೂ. Thank you, thank you Ankita, thank you.
Thank you Shine ಅವರೇ.
Anupama ಅವರೇ, thank you.
Pleasure is mine. So Shine ಅಂತ ಅದ್ಭುತವಾದ ನಟ, ಹ್ಯಾಂಡ್ಸಮ್ ಹೀರೋ ಜೊತೆಗೆ ಪಕ್ಕದಲ್ಲಿ ಚೆಲುವೆನೇ ನಿಂತ್ಕೋಬೇಕಲ್ವಾ? ಈ ಚೆಲುವು ಬರೀ ಬ್ಯೂಟಿ ಇನ್ ಲುಕ್ಸ್ ಅಷ್ಟೇ ಅಲ್ಲ, ಮಾತಲ್ಲೂ ಚೆಲುವಿದೆ, ಅವ್ರ ಹಾಡಲ್ಲೂ ಚೆಲುವಿದೆ, ಅವ್ರು ಯೋಚನೆ ಮಾಡೋ ರೀತಿನಲ್ಲೂ ಒಂದು ಬ್ಯೂಟಿ ಇದೆ. Ankitha Amar ಅವರೇ, ಜಸ್ಟ್ ಮ್ಯಾರಿಡ್ ಸಿನಿಮಾ ನಿಮಗೆ ಹೇಗಿತ್ತು? ಈ ಜರ್ನಿ ಹೇಗಿತ್ತು?
ಬಹಳ ಸೊಗಸಾಗಿತ್ತು. ಮೊದಲನೇದಾಗಿ ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಅಚ್ಚುಕಟ್ಟಾಗಿ ಕೂತ್ಕೊಂಡು ನಮ್ಮ ಜಸ್ಟ್ ಮ್ಯಾರಿಡ್ ಲಾಂಚನ್ನು ನೀವು ನೋಡ್ತಿರೋದೇ ಒಂಥರ ಕಣ್ಣಿಗೆ ಹಬ್ಬ. ಇನ್ನೊಂದೇನು ಹೇಳ್ತಾರೆ, behind every successful man there's a woman ಅಂತ ಹೇಳ್ತಾರೆ. ಇವತ್ತು ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಮಹಿಳೆ ನಿರ್ದೇಶಕಿಯಾಗಿ ಬರ್ತಾ ಇದ್ದಾರೆ. ಅವರ ಹಿಂದೆ ಮೂರು ದಿಗ್ಗಜರು ಬಂದು ಅವರನ್ನ ಪುಷ್ ಮಾಡ್ತಿರೋ ರೀತಿ ಇದೆಯಲ್ಲ, ಅದನ್ನ ನೋಡೋದೇ ಒಂದು ಈ ಒಂದು ವೇದಿಕೆ ಮೇಲೆ ಈ ಒಂದು ದೃಶ್ಯಾವಳಿನೇ ತುಂಬಾನೇ ಅದ್ಭುತವಾಗಿತ್ತು ನನಗೆ. ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿದ್ದೀನಿ ಅನ್ನೋದು ಇನ್ನೊಂದು ಒಂಥರ ಹೆಮ್ಮೆ. ಬಾಬಿ ಮ್ಯಾಮ್ ಮೊದಲು ನನ್ನನ್ನು ಅಪ್ರೋಚ್ ಮಾಡಿ ಈ ಥರ ಒಂದು ಪಾತ್ರ ಬರೆದಿದ್ದೀನಿ, ಸಹನಾ ಅನ್ನೋ ಪಾತ್ರ ಅಂತ ಹೇಳಿದಾಗ, ಆಯಿತು, ಈ ಸಹನಾ ಅನ್ನೋದು ಹೇಗಿರ್ತಾಳೆ, ಇವಳಿಗೆ ಜಾಸ್ತಿ ಸಹನೆ ಇದೆ ಇವಳಿಗೆ ಅನ್ನೋ ಅಂತಹ ಕುತೂಹಲ ಎಲ್ಲ ಜಾಸ್ತಿ ಶುರು ಆಗುತ್ತೆ. ಹೌದು, ಆದರೆ ಸ್ಕ್ರಿಪ್ಟ್ ಓದ್ತಾ ಓದ್ತಾ ತಿಳಿತಾ ತಿಳಿತಾ ಗೊತ್ತಾಯ್ತು, ಇದು ಸಹನಾ ಅಲ್ಲ, ಇದು ಬಾಬಿ ಮ್ಯಾಮೇ ಅಂತ ನನಗೆ ಗೊತ್ತಾಯ್ತು.
ಹಾಗಾಗಿ ಅವರ ಹಾವಭಾವ, ಅವರ ಭಾಷೆ, ಅವರು ಯಾವ ರೀತಿ ಜನರ ಜೊತೆ ಮಾತಾಡ್ತಾರೆ, ಇದನ್ನೆಲ್ಲ ನಾನು ಹಾಗೆ ಅಬ್ಸರ್ವ್ ಮಾಡಿ ಅದನ್ನೇ ಆದಷ್ಟು ಸ್ಕ್ರೀನಿಗೆ ತಗೊಂಡು ಬರೋಣ. ಅದೇ ರೀತಿ ಕಣ್ಣಿಗೆ ಕಾಡಿಗೆ ಹಾಕೋದಾಗ್ಲಿ, ಅದೇ ರೀತಿ ಆ ಸ್ಟೈಲಲ್ಲಿ ಕುಂಕುಮ ಹಾಕೋದಾಗ್ಲಿ, ಅದನ್ನೆಲ್ಲ ನನ್ನ ಪಾತ್ರಕ್ಕೆ ನಾನು ತಗೊಂಡ್ರೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರಬಹುದೇನೋ ಅಂತ ಅಂದ್ಕೊಂಡೆ. ಸಹನಾ ಅನ್ನೋ ಪಾತ್ರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ, ಹೆಸರಿಗೆ ತಕ್ಕಾಗೆ ಇವಳಿಗೆ ಸಹನೆ ಇದೆ. ಯಾವುದ್ರಲ್ಲಿ ಅಂದ್ರೆ ಅವಳ ಗುರಿಯನ್ನ ಅಚ್ಚುಕಟ್ಟಾಗಿ ಛಲಗಾತಿಯಾಗಿ ಹೋಗಿ ಸಾಧಿಸಲೇಬೇಕು ಅನ್ನೋ ಅಂಥರ ಆ ಛಲ ಏನಿರುತ್ತೆ ಆ ಹಾದಿಯಲ್ಲಿ ಅವಳಿಗೆ ಸಹನೆ ಇದೆ. ಆದ್ರೆ ಪ್ರೀತಿಗೆ ಬಿದ್ದಾಗ ಬಹಳ ಅಸಹನೆ ಇದೆ ಅವಳಿಗೆ. ಈ ಒಂದು ಜರ್ನಿ ನನಗೆ ಅಂದ್ರೆ ಆ ಪಾತ್ರ ನಿರ್ವಹಿಸೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಶೈನ್ ಅವ್ರು ಹೇಳಿದಾಗೆ ಜಾಸ್ತಿ ನನ್ನ ಸೀನ್ಗಳು ಅವ್ರ ಜೊತೆನೇ ಇತ್ತು. ಬಹಳ ಒಳ್ಳೆ ಕೋ ಆರ್ಟಿಸ್ಟ್, ಒಳ್ಳೆ ಕೋ ಆರ್ಟಿಸ್ಟ್. ತುಂಬ ಸೀನ್ಗೆ ಕಂಫರ್ಟ್ ಮಾಡೋ ಥರ ಆಗಲಿ ಆ್ಯಂಡ್ ಫ್ರೆಂಡ್ಲಿ. ಅಂದರೆ ಸೆಟ್ ಆಫ್ ಸ್ಕ್ರೀನ್ ಅಂತ ಏನು ಹೇಳ್ತಾರೆ, ತುಂಬ ಚೆನ್ನಾಗಿ ಗೊತ್ತು ಅವ್ರಿಗೆ ಸ್ನೇಹಜೀವಿ ಆಗಿರೋದು ಹೇಗೆ ಅಂತ. ನನ್ನ ಜೊತೆ ಅಷ್ಟೇ ಅಲ್ಲ, ತಂತ್ರಜ್ಞರ ಜೊತೆ ಆಗಿರಬಹುದು, ನಿರ್ದೇಶಕರ ಜೊತೆ ಆಗಿರಬಹುದು, ತುಂಬ ಚೆನ್ನಾಗಿ ಮಾತಾಡಿಕೊಂಡು ಹಾಗಾಗೆ ಹಾಗೆ ಹೋಯ್ತಾ ಶೂಟಿಂಗು ಅನ್ನೋ ಅಷ್ಟು ತುಂಬ ಚೆನ್ನಾಗಿ ಸ್ನೇಹಜೀವಿಯಾಗಿದ್ರು. Thank you so much ನನಗೆ, thank you ಈ ಕಂಫರ್ಟ್ ಕೊಟ್ಟಿದ್ದಕ್ಕೆ thank you so much. And Ajaneesh sir ಬಗ್ಗೆ ಮಾತಾಡಬೇಕು ಅಂತಂದರೆ, ಬಹುಶಃ ನಾನು ಅವರ ಅಭಿಮಾನಿಯಾಗಿದ್ದು ಘಾಟಿಯ ಇಳಿದು ಹಾಡನ್ನು ಕೇಳಿದಾಗ ಅಲ್ಲಿಂದ ಕೇಳ್ಕೊಂಡು ಬರ್ತಾ ಇದ್ದೀನಿ. ಕಾಗದದ ದೋಣಿಯಲ್ಲಿ ಆಯಿತು, ಅದಾದ ನಂತರ ಭೂಮಿಯೆಲ್ಲ ಮುಳ್ಳು, ಅದನ್ನು ನಾನು ನನ್ನ ರಿಂಗ್ ಟೋನ್ ಆಗಿ ಸಹ ಮಾಡ್ಕೊಂಡಿದ್ದೆ. ಸಂಗೀತ ನಿರ್ದೇಶಕ ಅಂತ ಹೇಳಿದಾಗ ನಾನು ಅವರ ಅಭಿಮಾನಿಯಾಗಿದ್ದೆ. ಆದರೆ ಅವರ ಕಡೆಯಿಂದ ಕರೆ ಬಂದು ಅವರು ನಿರ್ಮಾಣ ಮಾಡ್ತಿರೋ ಅಂತಹ ಮೊದಲ ಚಿತ್ರದಲ್ಲಿ ನೀವು ನಾಯಕಿ ಆಗ್ತಿದ್ದೀರಾ ಅನ್ನೋದು ಅದು ಎಂಥ ಭಾಗ್ಯನೋ ಏನೋ ನನಗೆ ಗೊತ್ತಿಲ್ಲ. ತುಂಬ ಹೃದಯದ ಧನ್ಯವಾದಗಳು ಸರ್, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ತುಂಬಾ ಖುಷಿ ಆಯಿತು ನಿಮ್ಮ ಜೊತೆ ಕೆಲಸ ಮಾಡಿದ್ದು. ಬಾಬಿ ಮ್ಯಾಮ್, ನಿಮ್ಮ ಬಗ್ಗೆ ನಾನೇನೂ ಮಾತಾಡೋದಿಲ್ಲ ಜಾಸ್ತಿ. You been a very very ಅಂದರೆ ನನಗೆ ತುಂಬ ಖುಷಿ ಕೊಟ್ಟಿರುವಂಥ ನಿರ್ದೇಶಕಿ ನೀವು. ಖುಷಿ ಆಗುತ್ತೆ ಒಂದು ಹೆಣ್ಣು ಮಗು ಈ ಥರ ನಿರ್ದೇಶಕರ ಒಂದು ಚೌಕಟ್ಟಿನಲ್ಲಿ ನಿಂತ್ಕೊಂಡು ಡೈರೆಕ್ಟ್ ಮಾಡುವಾಗ ಒಂದು ಹೆಣ್ಣಿನ ಹೃದಯ ಯಾವ ರೀತಿ ಯೋಚನೆ ಮಾಡುತ್ತೆ ನಿರ್ದೇಶಕರ ಜಾಗದಲ್ಲಿ ನಿಂತಾಗ ಅನ್ನೋದನ್ನು ಕೂಡ ನಾನು ನೋಡಿದೆ. ತುಂಬಾ ಖುಷಿ ಆಯಿತು ಮ್ಯಾಮ್, thank you. ಎಲ್ಲ ತಂತ್ರಜ್ಞರಿಗೂ ಧನ್ಯವಾದಗಳು. ಹಾಗೂ ಅಚ್ಚುಕಟ್ಟಾಗಿ ನನ್ನ ಜೊತೆ ಸಹನಾ ಪಾತ್ರಕ್ಕೆ ಏನೇನೆಲ್ಲ ಪುಷ್ ಬೇಕೋ ಕೊಟ್ಟಂಥ ಎಲ್ಲ ಕಲಾವಿದರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಿಮಗೆ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರೇ, ಮತ್ತೊಮ್ಮೆ ಹೇಳ್ತೀನಿ, ಧನ್ಯವಾದಗಳು. ನೀವಿಲ್ಲದೆ ನಾವಿಲ್ಲ, ವೇದಿಕೆ ಇಲ್ಲದೆ ಅಥವಾ ಕ್ಯಾಮೆರಾ ಇಲ್ಲದೆ ನಾವೇನು ಹೇಳ್ತೀವಿ ಅದು ಬಹುಶಃ ಎಲ್ಲರಿಗೂ ತಲುಪೋದು ಬರೀ ನಿಮ್ಮಿಂದ ಮಾತ್ರ. ಬಂದಿರೋದಕ್ಕೆ thank you. Coffee, tea ಎಲ್ಲ ತಿಂದು ಹೋಗಿ, ಉಪಚಾರ ಮುಗಿಸ್ಕೊಂಡು ಹೋಗಿ. Thank you.
So sweet.